ಆತ್ ತಗೋರ್ಬೆ, ನಿನಗ 4 ದಿನ ಕೊಡ್ತೇನಿ. ರಾಜು ಮಾವ್ಗ ನಮ್ಮಿಬ್ರು ಮದ್ವಿಗೆ ಒಪ್ಸೋ ಜವಾಬ್ದಾರಿ ನಿಂದ. 5ನೇ ದಿನ ನೀ ಏನಾರ ನಾ ಹೇಳಿದ ಕೆಲಸ ಮಾಡ್ಲಿಲ್ಲ,
ಮಾಡ್ಲಿಲ್ಲ ಅಂದ್ರೆ?
6ನೇ ದಿನ ರಾಜು ಮಾವ್ಗ ನಮ್ಮ ಈರನ್ ಗೌಡನ ವಿಷಯನ ಎಲ್ಲಾನು ಹೇಳ್ಬಿಡ್ತೇನಿ. ಆಮೇಲೆ ಏನೇನಾಕೇತಂತ ಹೇಳಿ ನಾ ಏನ ಬಾಯ್ ಬಿಟ್ಟು ಹೇಳೋದು ಹರ್ಕತ್ತಿಲ್ಲ.
ನಮ್ ಗಿರ್ಜಾವನ್ನ ಒಪ್ಸೋ ಜವಾಬ್ದಾರಿ ನಂದು.
ತಿರ್ಕಪ್ಪ ಬಾ, ಉಪ್ಪಿಡ್ತೀನಿ ಬಾ. ಹ್ಞೂ ರೀ ಮಾವಾರ, ಬನ್ನಿರಿ. ಯಮ್ಮ, ನಾ ಹೇಳಿದ್ದು ಎಲ್ಲಾನು ನೆನಪೈತಲ್ಲ?
ನೆನಪು ಐತಿ. ಎಲ್ಲ ತಿರುಕ, ನೀ ಎಲ್ಲೆ ನಾ ಎಲ್ಲೆ ಹ ಅಂತದ್ ಕುತ್ಕೊಂಡ ನನ್ನ ಕಟ್ಟ ಹಾಕ್ತೀಯ? ನಮ್ ಗಿರ್ಜಾವನ್ ಮೇಲೆ ಕಣ್ಣು ಹಾಕಿಯ? ಚಲೋನ ಆತ. ಒಂದ ಕಲ್ಲಿಗೆ ಎರಡು ಹಕ್ಕಿ ಬಡಿತೀನಿ. ನನ್ನ ನನ್ನ ಮಗಳ ಸುದ್ದಿಗೆ ಬಂದವ್ರಿಗೆ ಏನ್ ಗತಿ ಆಕೇತಂತ ತೋರಿಸ್ತೇನೆ. ನಿಮ್ಮಿಬ್ಬರ ಮದ್ವೆ ವಿಷಯನು ನಾ ಏನ್ ಹೋಗಿ ರಾಜನಗೌಡಗ ಹೇಳೋದಿಲ್ಲ. ಅದ್ರ ಬದಲಾಗಿ ರಾಜನಗೌಡನ ನಿಮ್ಮಿಬ್ರು ಮದ್ವೆ ಮಾಡಿ ಛೀ ಮಾರಿ ಹಾಕ್ಬೇಕ. ಹಂಗ ಮಾಡ್ಲಿಲ್ಲ ನನ್ನ ಹೆಸರು ಮಂದಾಕಿನಿ ರವ್ವನ ಅಲ್ಲ. ಮಂದಾಕಿನಿ, ಏ ಮಂದಾಕಿನಿ, ಛೇ, ಮುಖ್ಯವಾಗಿ ಒಂದ್ ವಿಷಯನ ಮಾತಾಡ್ಬೇಕಾಗಿತ್ತ. ಈಕಿ ಎಲ್ಲ ಹೋಗಾಳ ಏನ? ಮಂದಾಕಿನಿ, ಯವ್ವ, ಯಾಕೆ ಒದಾಕುಂತಿದಿ? ಮಂದಾಕಿನಿ, ನಿನ್ ಹತ್ರ ಒಂದು ಮುಖ್ಯವಾಗಿದ್ದ ವಿಷಯನ ಮಾತಾಡ್ಬೇಕಾಗಿತ್ತ. ಮುಖ್ಯವಾದ ವಿಷಯ ಏನದ? ನೋಡ್ ಮಂದಾಕಿನಿ, ನಿನ್ನ ಜೀವನನ ನಿನ್ನ ಕೈಯಾರೆ ನೀನ ಹಾಳು ಮಾಡ್ಕೊಂಡಿ. ಅದನ್ನ ಸರಿ ಮಾಡ್ಕೊಳ್ಳೋದು ನಿನ್ನ ಕೈಯಾಗ ಐತಿ. ಏನ, ನನ್ನ ಜೀವನ ಸರಿ ಮಾಡ್ಕೊಳಕ ನನ್ನ ಕೈಯಾಗ ಸಾಧ್ಯನಾ? ನಾ ಹೇಳ್ದಂಗ ಕೇಳಿದ್ರ ಮಾತ್ರ. ಯವ್ವ, ಒಟ್ಟ ನನಗ ಅನ್ಪಡಿ ಈರನ್ ಗೌಡನ್ಲಿಂತ ಮುಕ್ತಿ ಸಿಗ್ತೈತಂದ್ರ ನೀ ಏನ್ ಹೇಳಿದ್ರು ನಾ ಕೇಳ್ತೇನಿ. ಇಂಥ ಮಾತ ನಿನ್ನ ಬಾಯ ಕೇಳಿ ನನಗಂತೂ ಹಾಲು ಕುಡ್ದಷ್ಟು ಸಮಾಧಾನ ಆಗೈತಿ. ಒಂದ್ ನೆನಪಿಟ್ಕೊ ಮಂದಾಕಿನಿ, ನಾ ಹೇಳ್ದಂಗ ನೀ ಕೇಳಲಿಕ್ರ ಒಂದಿಲ್ದ ಒಂದ್ ದಿನ ರಾಜನಗೌಡ ಈ ಮನ್ಯಾಗಿಂತ ನನ್ನ ನಿನ್ನ ಚೀತು ಅಂತ ಉಗುಳಿ ಹೊರಗ ಹಾಕ್ತಾನ. ಅವಾಗ ಎಲ್ಲಿ ಹೋಗಿ ಜೀವನ ಮಾಡ್ಬೇಕು ನಾವಿಬ್ರು? ನಿಮ್ಮಪ್ಪರ ಓಟು ಆಸ್ತಿನ ಸಣ್ಣ ಹೆಂಡತಿ ಹೆಸರಲ್ಲೇ ಮಾಡಿ ಶಟದ ಹೋಗ್ಯಾನ. ನಮಗಂತ ಹೇಳಿ ಅದೊಂದು ಜೋಪಡಿ ಬಿಟ್ರ ಮತ್ತೊಂದ್ ಏನು ಇಲ್ಲ. ಅದಕ್ಕ ನಾವು ಬದುಕ್ಬೇಕಂದ್ರ ಯಾರನ್ನಾದ್ರೂ ತುಳಿದು ಅವ್ರ ಮೇಲೆ ಹತ್ತಿ ನಿಂತ ಬದುಕ್ಬೇಕ.
ಯವ್ವ, ಏನ್ ಹೇಳಕುಂತೀವಿ ನೀನು? ನಾವು ಯಾರ ಮೇಲೆ ಹತ್ತಿ ನಿಲ್ಬೇಕ? ಸ್ನೇಹಿತರ, ನನಗಂತೂ ನೆಗಡಿ ಕೆಮ್ಮು ತುಂಬಾ ಆಗೈತ್ರಿ. ದಯಮಾಡಿ ಸ್ವಲ್ಪ ಡೈಲಾಗ್ಗಳು ಕ್ಲಿಯರ್ ಬರ್ತಾ ಇಲ್ಲ ಅಂತ ನನಗ ಅನಿಸ್ತಾ ಐತಿ. ಏನಾದ್ರೂ ತಪ್ಪಾದ್ರ ಕ್ಷಮೆ ಇರ್ಲಿ ಸ್ನೇಹಿತರ. ಮಂದಾಕಿನಿ, ಹತ್ತಿ ನಿಲ್ಲುದಂದ್ರ ಅವ್ರನ್ನ ತಳಗ ಕುಂದ್ರಿಸಿ ಅವ್ರ ಮೇಲೆ ಹತ್ತುದಲ್ಲ. ಯಾರ್ದಾರ ಜೀವನದ ಮ್ಯಾಗ ಹತ್ತಿ ನಿಂತ ನಮ್ಮ ಜೀವನ ಹಸನ ಮಾಡ್ಕೋಬೇಕ. ಅಂದ್ರ ನೋಡ್ ಮಂದಾಕಿನಿ, ಇವತ್ ರಾತ್ರಿ ನಾ ಹೇಳ್ದಂಗ ನೀನು ನನ್ನ ಮಾತು ಕೇಳ್ಬೇಕ. ಅಂದ್ರ ನಮ್ಮಿಬ್ಬರಿಗೂ ಈ ಮನ್ಯಾಗ ಶಾಶ್ವತವಾಗಿ ಒಂದು ಸ್ಥಾನ ಮಾನ ಅನ್ನೋದು ಸಿಗ್ತೈತಿ. ಅಂದ್ರ ರಾಜಮಾವನ್ ಕೂಡ ನನ್ನ ಮದ್ವಿ ಮತ್ತೊಮ್ಮೆ ಮಾಡಿಸ್ತೀಯನ್ವೇ? ಸದಾ ಶಿವಗ ಸದಾ ಶಿವಂದ ಧ್ಯಾನ ಅಂತ ಹಂಗಾತ್ನಿಂದ. ಮಂದಾಕಿನಿ, ಮೊದ್ಲ ಈರನ್ ಗೌಡನ ಮಾಡ್ಕೊಂಡಿಯಲ್ಲ, ಅವನ ಸಮಸ್ಯೆಯಿಂದ ಹೊರಗ ಬಾ. ಆಮೇಲೆ ರಾಜನ್ ಗೌಡನ್ ಕೂಟ ಮದ್ವಿದು ವಿಚಾರ ಮಾಡೋಣ. ಮೊದ್ಲು ಇರಾಕ ಮನಿ ಇಲ್ಲ, ಅದನ್ನ ಗಟಭದ್ರ ಮಾಡ್ಕೊಳ್ಳೋಣ. ಆತ್ ತಗೋರ್ಬೆ, ಈಗ ನಾ ಏನ್ ಮಾಡ್ಬೇಕ ಅಷ್ಟ್ ಹೇಳ. ಮಂದಾಕಿನಿ, ಹತ್ರಕ್ಕ ಬಾ. ಈ ನಮ್ಮ ಗುಟ್ಟು ಯಾರಿಗಿ ಗೊತ್ತಾಗಬಾರ್ದ, ನಮ್ಮಿಬ್ಬರನ್ನು ಬಿಟ್ಟ. ಆತ್ ತಗೋರ್ಬೆ, ಹೇಳ. ಯವ್ವ, ನಿನ್ನ ತಲೆ ಬರಬ್ಬರಿ ಐತಿಲ್ವೇ? ನಾವೇನಾರ ಇಬ್ರು ಹಿಂಗ ಮಾಡಿ ಸಿಕ್ಕಾಕೊಂಡ್ವಿ ಅಂದ್ರ ರಾಜು ಮಾವ ನಮ್ಮಿಬ್ಬರನ್ನು ಇದ ಮನ್ಯಾಗ ನಡೆ ಮನ್ಯಾಗ ಉರ್ಲ ಹಾಕ್ತಾನವೇ. ಓಹೋ, ಇದೆಲ್ಲ ನನ್ನ ಕೈಯಾಗಿಂದ ಸಾಧ್ಯ ಇಲ್ವೇ? ಹಂಗಾರ ಹಾಳಾಗಿ ಹೋಗು. ನೀ ಮಾಡ್ಕೊಂಡಿ ಆ ಅನಪಡ ವೀರನ್ಗೌಡನ್ನ. ನೀನ ಅವನ ಕೊಟ್ಟು ಬಾಳರ ಬಾಳ, ಬಿಟ್ಟರ ಬಿಡು, ನನಗೇನಾಗೋದೈತಿ? ನನಗಂತೂ ಈ ರಾಜನಗೌಡ ಈ ಮನ್ಯಾಗಿಂದ ಹೊರಗೆ ಹಾಕಂಗಿಲ್ಲ. ಪಿಶ್ಯ, ನೀನು ಸಂಬಂಧ ನಾನು ಇಷ್ಟೆಲ್ಲ ಬಡ್ದಾಡಕ್ ಕುಂತೇನಿ. ನೀನ ಆಗಂಗಿಲ್ಲ ಅಂದ್ರ ನನಗೇನು ಹರ್ಕತ್ತು ಬಿದ್ದತಿ? ನಮ್ಮ ಅವ್ವ ಅನ್ನೋದು ಖರೆ ಐತಿ. ನಮ್ಮ ಅವ್ವನ ಮಾತು ಕೇಳಿದ್ರ ಈ ಮನ್ಯಾಗ ಇರ್ತೀನಿ, ಇಲ್ಲಂದ್ರ ಆ ವೀರನ್ಗೌಡನ ಮನ್ಯಾಗ ಹೋಗಿ ಅಯ್ಯಯ್ಯೋ ಆ ಅನಪಡ ಗವಾರನ ಕೈಯಾಗ ಇಡೀ ಜೀವನಾನು ಹೇಗ್ಬೇಕಾಕೇತಿ. ಆದ್ರ ನಾವಿಬ್ರು ಅನ್ಕೊಂಡಿದ್ದು ಇವತ್ ರಾತ್ರಿ ಮಾಡೋ ಕೆಲಸ ಅಷ್ಟು ಸುಲಭದ್ದಲ್ಲ. ಒಂದ್ ವೇಳೆ ಈ ಕೆಲಸ ಮಾಡಿದ್ದು ನಾವ ಅಂತ ಗುರ್ತಾತಂದ್ರ ನಮ್ಮ ಗತಿ ಅಯ್ಯಯ್ಯೋ, ನೆನೆಸ್ಕೊಂಡ್ರ ಮೈಯೆಲ್ಲ ನಡಕ್ತತಿ. ಮಾಡು ಇಲ್ಲವೋ ಮಡಿ ಅಂತ ಹೇಳಿ ದೊಡ್ಡವ್ರ ಹೇಳ್ಯಾರ. ಏನ ಯಾಕಾಗ್ಲಿ, ಈ ಕೆಲ್ಸಕ್ಕ ನಮ್ಮ ಊರ್ ಕೂಟ ಸಾತ ಕೊಟ್ಟ ಬಿಡ್ತಾನಿ. ಯಾರ ಜೀವನ ಹಾಳಾಗಿ ಹೋದ್ರ ನನಗೇನಾಗೋದೈತಿ? ನನ್ನ ಜೀವನ ಒಂದ್ ಚಂದ ಇರ್ಬೇಕ, ಅಷ್ಟ ನನಗ್ ಬೇಕಾಗಿರೋದು. ಯವ್ವ, ಯವ್ವ, ಅದು ನಾನು ನೀ ಹೇಳ್ದಂಗ ಕೇಳ್ತೇನೆ ಬೇ. ಮಂದಾಕಿನಿ, ನಾ ಹೇಳ್ದಂಗ ಕೇಳ್ತೀಯಾ? ಹ್ಞೂ ಬೇ ಯವ್ವ. ನೀನು ನಾನು ಇವತ್ತ ಈ ಮನ್ಯಾಗ ದೊಡ್ಡದೊಂದ ಪವಾಡನ ಮಾಡೋಣ.
ಯವ್ವ, ನಾವ್ ಅನ್ಕೊಂಡಂಗ ಆಗ್ಬೇಕಂದ್ರ ತಿರ್ಕಪ್ಪನ ಇವತ್ತ ಈ ಮನೆಯಾಗಿಂದ ಕಳಿಸ್ಬಾರ್ದ. ಶಭಾಷ್ ಮಂದಾಕಿನಿ, ಈಗ ನೀನು ನನ್ನ ದಾರಿಗೆ ಬಂದಿ. ಮಂದಾಕಿನಿ, ಒಳಗ ಏನ್ ಹಕ್ಕಿಕತ್ತೈತಿ ಹಂಗ ಸೂಕ್ಷ್ಮವಾಗಿ ತಕ್ಕೋ. ನಾ ಹೋಗಿ ನನ್ನ ಕೆಲಸಕ್ಕ ಬೇಕಾಗಿರುವಂತ ವಸ್ತುಗಳನ್ನ ತಗೊಂಡು ಬರ್ತೇನಿ. ಆತ್ ತಗೋರ್ಬೆ, ನೀ ಹೋಗಿ ಬರೋ ಮಟನು ಯಾರ್ಯಾರು ಎಲ್ಲೆಲ್ಲಿ ಏನೇನ್ ವಿಚಾರ ಮಾಡಾಕ್ ಕುಂತಾರ ಅಂತ ಹೇಳಿ ಎಲ್ಲಾನು ಟೇಕಿ ಕತ್ತ ತಕ್ಕೊಂಡು ರೆಡಿ ಇರ್ತಾನಿ. ಏನಾರ ಯಾಕಾಗ್ಲಿ ಆ ಈರನ್ ಗೌಡನ್ಲಿಂತ ನನಗ ಮುಕ್ತಿ ಸಿಕ್ತೈತಂದ್ರ ಏನ್ ಬೇಕಾದ್ದನ್ನ ಮಾಡಾಕ ನಾನು ತಯಾರದೇನಿ. ಆದ್ರ ರಾತ್ರಿ ಮಾಡಾಕ್ ಹೊಂಟಿರೋ ಕೆಲಸದಾಗ ಸ್ವಲ್ಪ ಯಾಮಾರಿದ್ರ ನಮ್ಮವ್ವಂದು ನಂದು ಕುತ್ತಿಗೆಗೆ ಬರ್ತೈತಿ. ಬಹಳ ಹುಷಾರಿಂದ ಈ ಕೆಲಸ ನಾವು ಮಾಡ್ಬೇಕಾಗೈತಿ ಇವತ್ತ. ಈ ಮಂದಾಕಿನಿ ಮನಸ್ಸು ಮಾಡಿದ್ರ ಏನ್ ಬೇಕಾದ್ದು ಮಾಡ್ತಾಳಂತ ಇವತ್ ರಾತ್ರಿ ತೋರಿಸ್ತೇನಿ. ತಿರ್ಕಪ್ಪಣ್ಣ, ಬಾಯಿಲಿ ಒಂಚೂರು.
ಏನಾತ ಮಲ್ಲವ್ವ, ಯಾಕಿಷ್ಟ ಚಿಂತಿ ಮಾಡಾಕುಂತಿ?
ತಿರ್ಕಪ್ಪಣ್ಣ, ಈರನ್ ಗೌಡ ಚಂದಗೆ ಮನಿಗೆ ಮುಟ್ಟ್ಯಾನ ಏನ ಇಲ್ಲ ಅನ್ನೋದು ಒಟ್ಟ ಸುದ್ದಿ ಗುರ್ತಾಗುವಲ್ದು. ನನಗೆ ಯಾಕೋ ಹೊಟ್ಟೆ ಬೇನೆ ಹತ್ತಿ ಬಿಟ್ಟೈತಿ. ಮೊದ್ಲ ಮಂದಾಕಿನಿಗೆ ಅವಂಗ ಸರಿ ಇಲ್ಲ. ಆ ಸಿಟ್ ನೆಳೆದಾಗ ಜೀವಕ್ಕ ಏನಾರ ತೊಂದ್ರೆ ಮಾಡ್ಕೊಂಡ್ರ ಏನ್ ಮಾಡುದ ತಿರ್ಕಪ್ಪಣ್ಣ? ತಿರ್ಕಪ್ಪಣ್ಣ, ತಪ್ಪು ತಿಳ್ಕೊಬೇಡ. ಈಗಿಂದೀಗ ಊರಿಗೆ ಹೋಗಿ ಈರನ್ ಗೌಡನ್ ಪರಿಸ್ಥಿತಿ ಹೆಂಗೈತಿ, ಏನ ಹೆಂಗದನ ಒಟ್ಟು ತಿಳ್ಕೊ. ಅವನು ಕುಂದ್ರಿಸಿ ಒಂಚೂರು ಧೈರ್ಯ ತುಂಬ. ಮಂದಾಕಿನಿ ಸಣ್ಣಕಿ, ಇವತ್ತಿಲ್ದ ನಾಳೆ ತಿಳುವಳಿಕೆ ಬಂದಂಗ ತಾನ ತಿಳ್ಕೊಂತಾಳ. ಒಂದೀಟ ಸಹನ್ ರೀತಿಯಿಂದ ಇದ್ದು ಬಿಡ ಅನ್ನ.
ಮಲ್ಲವ್ವ, ಇಷ್ಟಕ್ಕೆಲ್ಲ ಕಣ್ಣಾಗ ನೀರ್ ಹಾಕ್ಬೇಡ, ಏನೂ ಆಗಿರಂಗಿಲ್ಲ. ನಾ ಎಲ್ಲ ಹೋಗಿ ಈರನ್ಗೌಡಂದು ತೇಕಿ ಕತ್ತ ಮಾಡ್ತೇನಿ. ತುಂಬಿದ ಮನ್ಯಾಗ ಹಿಂಗ ಕಣ್ಣೀರ್ ಹಾಕ್ಬೇಡವಾ ಏನ್, ಮೊದ್ಲ ಸುಮ್ನಾಗ.
ಏನ್ ಮಾಡ್ಲಿ ತಿರ್ಕಪ್ಪಣ್ಣ, ನಿನ್ನೆ ಸುಟ್ಟು ನನಗೊಟ್ಟ ಮನಸ್ಸಿಗೆ ಸಮಾಧಾನ ಇಲ್ಲ.
ಆ ಹುಚ್ಚಿ, ನೀ ಅನ್ಕೊಂಡಂಗ ಈರನ್ಗೌಡ ಅಷ್ಟು ಸೂಕ್ಷ್ಮ ಮನಸ್ಸಿದ್ದಾವ ಅಲ್ಲ. ಸಾಯದಂತ್ರು ಮೊದ್ಲು ವಿಚಾರ ಮಾಡಂಗಿಲ್ಲವ. ಇಷ್ಟು ಗ್ಯಾರಂಟಿ ನಾ ನಿನಗ ಕೊಡ್ತಾನಿ.
ಸಾಕ ತಿರ್ಕಪ್ಪಣ್ಣ, ನಿನ್ನ ಬಾಯಾಗ ಈ ಮಾತು ಕೇಳಿ ನನಗಂತೂ ಅರ್ಧ ಸಮಾಧಾನ ಆತ.
ಆ ತಗೋಮಲ್ಲವ, ಇನ್ನ ನಾನು ಬರ್ತೇನಿ. ಮಾವಾರ, ನಾನು ಹೋಗಿ ಬರ್ತೇನ್ರಿ. ಏ ತಿರ್ಕಪ್ಪ, ಹೊತ್ತು ಮುಣುಕ್ತ ಏನ್ ಮಾಡ್ತಿ ಕತ್ತಲಾಗ ಹೋಗಿ ಇರ, ಇವತ್ತ ಮುಂಜಾನೆ ಎದ್ದವನ ಹೋಗುವಂತಿ. ಏ ಬ್ಯಾಡ್ರಿ ಮಾವಾರ, ಹೊಲ್ದಾಗ ಮಳಿಯಾಗಿ ಒಳೆ ಹದ ಐತಿ, ಬಿತ್ತವು ಹಂಗ ಕುಂತಾವು. ಇನ್ನ ಹೊಲದ ಕೆಲ್ಸಕ್ ನಿಂತ್ನಿ ಅಂದ್ರ ಮಲ್ಲವನ್ ನೋಡಾಕ ಇನ್ ಹೊತ್ತ ಸಿಗಂಗಿಲ್ಲ ಅಂತೇಳಿ ಬಂದಿದ್ನಿ. ಆತ್ರಿ, ನೋಡಿದ್ನೆಲ್ಲ, ಆತಿನ ನಮ್ಮೂರ್ಗೆ ನಾ ಹೊಕ್ಕನಿ. ಆತ್ ತಗೋರಪ್ಪ, ಹೋಗಿ ಬಾ ಹಂಗಾರ.
ತಿರ್ಕಪ್ಪ ಅವರ, ನಿಂದಿರ್ರಿ ಒಂಚೂರು. ನೋಡಿದ್ರಲ್ಲ ಸ್ನೇಹಿತರೆ, ತಾಯಿ ಮಗಳು ಏನೋ ದೊಡ್ಡ ಪ್ಲಾನ್ ಮಾಡ್ಯಾರ. ಅದೇನಂತ ಹೇಳಿ ನಿಮಗೇನಾದ್ರೂ ಗೊತ್ತಿದ್ರ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ವೀಕ್ಷಕರ ಪ್ಲೀಸ್ ರೀ, ನಿಮಗ ಕೈ ಮುಗಿದ್ ಕೇಳ್ಕೊತೀನಿ, ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದ್ರಿಂದ ಈ ಕತೆಗಳು ಇನ್ನೂ ಚೆನ್ನಾಗಿ ಮೂಡಿ ಬರ್ತಾವು ಸ್ನೇಹಿತರೆ. ಹಂಗಾಗಿ ಮರೀದಂಗ ಒಂದು ಕಮೆಂಟ್ ಮಾಡ್ರಿ.